ನಮಸ್ಕಾರ ಸ್ನೇಹಿತರೆ, ಕಾಕ್ರೋಚ್ ಸುಧಿ ಅವರು ರಕ್ಷಿತಾ ಶೆಟ್ಟಿ ಅವರ ಅಡುಗೆಗೆ ಟೀ ಪುಡಿ ಸೇರಿಸಿದಾಗ ಜಗಳ ಪ್ರಾರಂಭವಾಯಿತು. ಇದು ರಕ್ಷಿತಾ ಸುಧಿ ಮತ್ತು ಮಂಜು ಭಾಷಿಣಿ ನಡುವೆ ತೀವ್ರ ವಾಗ್ವಾದಕ್ಕೆ ಕಾರಣವಾಗಿ ಕೊನೆಗೆ ರಕ್ಷಿತಾ ಕಣ್ಣೀರು ಹಾಕಿದರು. ಇಂದಿನ ಸಂಚಿಕೆ ಜಗಳದಿಂದಲೇ ಶುರುವಾಯಿತು. ಜಂಟಿಗಳ ಪೈಕಿ ಮಂಜು ಭಾಷಿಣಿ ಮತ್ತು ರಾಶಿಕಾ ಅಡುಗೆ ಮಾಡ್ತಿದ್ರು. ಮತ್ತೊಂದೆಡೆ ಒಂಟಿಯಾಗಿ ರಕ್ಷಿತಾ ಶೆಟ್ಟಿ ಹಾಗಲಕಾಯಿಯ ಪದಾರ್ಥ ತಯಾರಿಸುತ್ತಿದ್ರು. ಈ ವೇಳೆ ಅಲ್ಲಿಗೆ ಬಂದ ಅಸುರ ಕಾಕ್ರೋಚ್ ಸುಧಿ ರಕ್ಷಿತಾ ತಯಾರಿಸುತ್ತಿದ್ದ ಅಡುಗೆಗೆ ಟೀ ಪುಡಿ ಸೇರಿಸುತ್ತಾರೆ. ಇದರಿಂದ ಕೋಪಗೊಂಡ ರಕ್ಷಿತಾ ಶೆಟ್ಟಿ ಟೀ ಸೇರಿಸಿದ ಹಾಗಲಕಾಯಿಯನ್ನ ಚಿಕನ್ ಅಡುಗೆಗೆ ಸೇರಿಸ್ತಾರೆ. ಚಿಕನ್ ಅಡುಗೆ ಹಾಳು ಮಾಡಲು ಪ್ರಯತ್ನಿಸಿದ್ದಕ್ಕೆ ಮಂಜು ಭಾಷಿಣಿ, ಇದು 12 ಜನರ ಊಟವಾಗಿದೆ, ಊಟದ ವಿಷಯದಲ್ಲಿ ಈ ರೀತಿ ಎಲ್ಲ ಮಾಡಬೇಡಿ, ನಿಮ್ಮ ಆಹಾರ ಹಾಳು ಮಾಡಿದವರನ್ನ ಪ್ರಶ್ನೆ ಮಾಡಿ ಎಂದು ಹೇಳುತ್ತಾರೆ. ಇದೇ ವೇಳೆ ಅಲ್ಲಿಗೆ ಬಂದ ಅಸುರ ಕಾಕ್ರೋಚ್ ಅದು 12 ಜನರ ಊಟ ಎಂದು ಹೇಳುತ್ತಾರೆ. ಇದಕ್ಕೆ ಮರು ಉತ್ತರ ನೀಡಿದ ರಕ್ಷಿತಾ ಶೆಟ್ಟಿ, ನನ್ನ ಹೊಟ್ಟೆಗೆ ಬೆಲೆ ಇಲ್ವಾ ಎಂದು ಪ್ರಶ್ನೆ ಮಾಡ್ತಾರೆ. ನೀವು ಕೆಟ್ಟ ರಾಕ್ಷಸ, ನೀವು ಒಳ್ಳೆಯವರಲ್ಲ, ನನ್ನ ಊಟಕ್ಕೆ ಮೋಸ ಮಾಡಿದ್ದು ತಪ್ಪು ಎಂದು ಕಾಕ್ರೋಚ್ ಸುಧಿ ಅವರನ್ನ ರಕ್ಷಿತಾ ಶೆಟ್ಟಿ ಸಾಲು ಸಾಲು ಪ್ರಶ್ನೆ ಮಾಡ್ತಾರೆ. ಸುಧಿ ಎಲ್ಲೇ ಹೋದ್ರೂ ಹಿಂದೆ ಹಿಂದೆಯೇ ಹೋಗಿ ರಕ್ಷಿತಾ ಪ್ರಶ್ನಿಸ್ತಿದ್ರು. ಇದರಿಂದ ಕಾಕ್ರೋಚ್ ಸುಧಿ ಸೇವಕರ ಸಹಾಯ ಪಡೆದು ರಕ್ಷಿತಾರನ್ನ ತಡೆಯುವಂತೆ ಹೇಳ್ತಾರೆ. ಇದೇ ಸಂದರ್ಭದಲ್ಲಿ ಮಂಜು ಭಾಷಿಣಿ ಮತ್ತು ರಕ್ಷಿತಾ ನಡುವೆಯೂ ವಾಗ್ವಾದ ನಡೆಯುತ್ತದೆ. ಕೈಯಲ್ಲಿರುವ ಪಾನ್ ಎಸೆಯುವಂತೆ ಮಾಡಿ ರಕ್ಷಿತಾ ಶೆಟ್ಟಿಯನ್ನ ಮಂಜು ಭಾಷಿಣಿ ಹೆದರಿಸ್ತಾರೆ. ಇದರಿಂದ ಒಂದು ಕ್ಷಣ ರಕ್ಷಿತಾ ಶೆಟ್ಟಿ ಹೆದರುತ್ತಾರೆ. ಆದ್ರೂ ರಕ್ಷಿತಾ ಶೆಟ್ಟಿ ತಮ್ಮ ವಾದವನ್ನ ಮುಂದುವರಿಸ್ತಾರೆ. ಇಷ್ಟರಲ್ಲಿ ರಕ್ಷಿತಾ ಶೆಟ್ಟಿ ಬೆಂಬಲಕ್ಕೆ ಇತರ ಒಂಟಿಗಳಾದ ಅಶ್ವಿನಿ ಗೌಡ ಮತ್ತು ಧನುಷ್ ಆಗಮಿಸ್ತಾರೆ. ಕಾಕ್ರೋಚ್ ಸುಧಿ ಬಳಿ ಹೋದ ಧನುಷ್ ಊಟದ ವಿಷಯದಲ್ಲಿ ಮಾಡಿದ್ದು ತಪ್ಪು ಎಂದು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ಆ ಹುಡುಗಿ ತನ್ನ ಪಾಡಿಗೆ ಏನೋ ಅಡುಗೆ ಮಾಡ್ಕೊಳ್ತಿದ್ಲು, ಆಕೆಗೆ ತೊಂದರೆ ಕೊಟ್ಟಿದ್ದು ಯಾಕೆ, ಆಕೆಯ ಆಹಾರ ಹಾಳು ಮಾಡಿದ್ದೇಕೆ ಎಂದು ಅಶ್ವಿನಿ ಗೌಡ ಪ್ರಶ್ನೆ ಮಾಡಿದರು. ಇದೇ ವೇಳೆ ಅಶ್ವಿನಿ ಗೌಡರಿಗೆ ಏನು ಕೇಳಿಸುತ್ತೋ ಗೊತ್ತಿಲ್ಲ, ಯಾವಳ್ಯಾವಳು ನಾಯಿ ಅಂದಿದ್ದು ಎಂದು ಜೋರಾಗಿ ಗುಡುಗುತ್ತಾರೆ. ಕಾಕ್ರೋಚ್ ಸುಧಿ ಮತ್ತು ಮಂಜು ಭಾಷಿಣಿ ಜೊತೆ ಏನೆಲ್ಲ ನಡೆಯಿತು ಎಂದು ಹೇಳುತ್ತಾ ರಕ್ಷಿತಾ ಶೆಟ್ಟಿ ಕಣ್ಣೀರು ಹಾಕಿದರು. ಅಳುತ್ತಾ ರಕ್ಷಿತಾ ಅವರನ್ನ ಸಮಾಧಾನ ಮಾಡಿದ್ರು. ಅಷ್ಟರಲ್ಲಿ ತಟ್ಟಿಗೆ ಊಟ ಹಾಕಿಕೊಂಡು ಬಂದ ಮಲ್ಲಮ್ಮ, ಅಳುವುದು ಸಾಕು, ಮುಖ ತೊಳೆದುಕೊಂಡು ಊಟ ಮಾಡು ಎಂದು ಹೇಳ್ತಾರೆ. ಸ್ನೇಹಿತರೆ, ಈ ಬಾರಿಯ ಬಿಗ್ ಬಾಸ್ ಹೇಗ್ ಬರ್ತಾ ಇದೆ ಅನ್ನೋದ್ರ ಬಗ್ಗೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.